ಸಬಲಾ ಸಂಸ್ಥೆ ವಿಜಯಪುರ, ಇದು 39 ವರ್ಷ ಆಯಿತು ಸಬಲ ಬಿಜಾಪುರದಲ್ಲಿ ಕೆಲಸ ಮಾಡಲಿಕ್ಕತ್ತು. ಸಬಲಾ ಸಂಸ್ಥೆ ಮುಖ್ಯವಾಗಿ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯವಾಗಿ ಮಹಿಳೆಯರು ಭಾಗವಹಿಸಲಿಕ್ಕೆ ಒಂದು ತರಬೇತಿನ ನೀಡೋದು ಮತ್ತು ಅವರಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಮಾಡ್ತಾ ಬಂದಿದೆ. ಸಬಲಾ ಸಂಸ್ಥೆ ಇತ್ತೀಚೆಗೆ ಒಂದು 4-5 ವರ್ಷದಿಂದ ನೇರವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಕರೋನಾ ನಂತರ. ಅದಕ್ಕೆ ನಾವು ಆ ಥರ ಕೆಲಸ ಮಾಡೋರಿಗೆ, ಅಂದರೆ ಸಬಲ ಯಾವ ರೀತಿಯಾಗಿ ಕೆಲಸ ಮಾಡ್ತಿತ್ತು, ಯಾವ ಉದ್ದೇಶವನ್ನು ಇಟ್ಕೊಂಡು ಕೆಲಸ ಮಾಡ್ತಿತ್ತು, ಅಂಥ ಮಹಿಳೆಯರಿಗೆ ಒಂದು ಗುರುತಿಸಿ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ನಿರ್ಧಾರ ಮಾಡಿ ನಾವು ಅವಾರ್ಡನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಸಬಲ ಪುರಸ್ಕಾರ ಅಂತ ಹೇಳಿ. ಸಬಲ ಪುರಸ್ಕಾರ 24 ನಾವು ಜುಲೈದಲ್ಲಿ ನಾವು ಕಾಲ್ಫಾರ್ಮ್ ಮಾಡಿದ್ವಿ. ಸುಮಾರು 22 ಅಪ್ಲಿಕೇಶನ್ಸ್ ಬಂದಿದ್ದು, ಅದರಲ್ಲಿ ಇಬ್ಬರು ಆಯ್ಕೆಯಾಗಿದ್ದಾರೆ. ಅದಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಿದ್ವಿ. ಸಮಿತಿಯಲ್ಲಿ 3 ಜನ ಮಹಿಳೆಯರು, ಪರಿಣಿತ ಮಹಿಳೆಯರು, ಹೋರಾಟಗಾರರು ಮತ್ತು ಸಾಹಿತಿಗಳು ಇದ್ದರು. ಅವರು ಅವಾರ್ಡೀಸನ್ನು ಆಯ್ಕೆ ಮಾಡಿದ್ದಾರೆ. ಅದನ್ನು ತಮಗೆ ತಿಳಿಸ್ಲಿಕ್ಕೆ ನಾನು ಇವತ್ತು ತಮ್ಮೆಲ್ಲನೂ ಆಹ್ವಾನ ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಚೈತನ್ಯ ಮಹಿಳಾ ಸಹಕಾರಿ ಬ್ಯಾಂಕಿನ ಬ್ಯಾಂಕು ಮತ್ತು ಸಬಲಾ ಗೀತಾಂಜಲಿ ಮಾದರಿ ಶಾಲೆ, ಇವು ಕೂಡ ನಮ್ಮ ಸಬಲಾ ಸಂಸ್ಥೆ ಅಂಗಸಂಸ್ಥೆಗಳು. ಗೀತಾಂಜಲಿ ಮಾದರಿ ಶಾಲೆಗೆ 25 ವರ್ಷಗಳು ತುಂಬಿದವು. ಅದರ ಒಂದು ರಜತ್ ಮಹೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ, ಈ ಎರಡೂ ಕಾರ್ಯಕ್ರಮನ ಜಂಟಿಯಾಗಿ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಿ ಜಯಶ್ರೀ, ಪದ್ಮಶ್ರೀ ಇವರು ಬರ್ತಾ ಇದ್ದಾರೆ. ಮತ್ತು ಸಬಿಯಾ ಭೂಮಿಗೌಡ, ಮಹಿಳಾ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳು ಅವರು ಬರ್ತಾ ಇದ್ದಾರೆ. ಮತ್ತು ಆರ್ ಸುನಂದಮ್ಮ ಅವರು ಬರ್ತಾರೆ, ಎಸ್ ಆರ್ ಪಾಟೀಲ್ರು ಮತ್ತು ಡಾಕ್ಟರ್ ಮಯೂರ್ ಕಾಕು ಅಂಥೇಳಿ ನ್ಯೂರೋಲಜಿಸ್ಟ್ ಅವರು ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಭಾಗವಹಿಸ್ತಾ ಇದ್ದಾರೆ. ಗೀತಾಂಜಲಿ ಮಾದರಿ ಶಾಲೆ ಒಂದು ನಾವು ಸಣ್ಣ ಕಟ್ಟಡ ಬಾಡಿಗೆ ಬಿಲ್ಡಿಂಗಲ್ಲಿ ಶುರು ಮಾಡಿದ್ವಿ. ಅವರು ಈಗ ನಮಗೆ ಸ್ವಂತ ಕಟ್ಟಡವನ್ನು ಹೊಂದಿದ್ವಿ. ಜಾಗ ಸಣ್ಣದಿದ್ರೂ ಅಚ್ಚುಕಟ್ಟಾಗಿ ಕಟ್ಟಡವನ್ನು ಮಾಡಿದ್ದೀವಿ. ಎಕ್ಸ್ಪಾನ್ಷನ್ಗೆ ಬಹಳಷ್ಟು ಸಾಧ್ಯ ಆಗಿಲ್ಲ, ಅದಕ್ಕೆ ಆದ ಸಾಕಷ್ಟು ಕಾರಣಗಳಿದೆ. ನಮಗೆ ಬಿಜಾಪುರದಲ್ಲಿ ಇದುವರೆಗೂ ನಮ್ಮ ಸಬಲಾ ಸಂಸ್ಥೆಗೂ ಸಾಕಷ್ಟು ಸಲ ಪ್ರಯತ್ನ ಮಾಡಿದ್ವಿ ಜಾಗ ತಗೊಳ್ಳಿಕ್ಕೆ. ಬಿಡಿಎದಿಂದ ಸಾಕಷ್ಟು ಜನರಿಗೆ ಜಾಗ ಕೊಡ್ತೇವೆ. ಒಂದೊಂದು ಸಂಸ್ಥೆಗೆ ಒಂದೇ ಸೈಟ್ ಕೊಡಬೇಕಂತ ರೂಲ್ ಇದ್ದರೂ ಕೂಡ ಅಧಿಕಾರ ಇದ್ದವರು 10, 12, 15 ಸೈಟ್ಗಳನ್ನು ಕೂಡ ತೊಗೊಂಡಿದ್ದಾರೆ. ಇದರ ಕುರಿತು ನಾನು ಕೋರ್ಟಿಗೆ ಸುತ್ತ ಹೋಗಿದ್ದೀನಿ, ಇದನ್ನು ಪ್ರಶ್ನೆ ಮಾಡಿ ನಾನು. ಈಗ ನಾನು ಸ್ವಂತ ಕಟ್ಟಡದಲ್ಲೇ ಇದ್ದಷ್ಟನ್ನೇ ತೃಪ್ತಿ ಪಟ್ಕೊಂಡು ನಾವು ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಮತ್ತು ಸಬಲಾ ಸಂಸ್ಥೆ ತಮಗೆ ಗೊತ್ತಿದ್ದ ಹಾಗೆ 39 ವರ್ಷದಿಂದ ಗ್ರಾಮೀಣ ಪ್ರದೇಶದಲ್ಲಿ ಬೇರೆ ಬೇರೆ ಕೆಲಸಗಳನ್ನು ಮಾಡಿ ಸುಮಾರು 25,000 ಮಹಿಳೆಯರನ್ನು ನಾವು ಜಾಗೃತಗೊಳಿಸಿದ್ದೀವಿ. ಬ್ಯಾಂಕಿನ ಮೂಲಕ ಆಗಿರ್ಬೋದು, ನೇರವಾಗಿ ಸಬಲಾ ಸಂಸ್ಥೆಯ ಮೂಲಕ ಆಗಿರ್ಬೋದು, ಸಬಲಾ ಹ್ಯಾಂಡಿಕ್ರಾಫ್ಟ್ಸ್ ಆಗಿರ್ಬೋದು, ಈಗ ಸಬಲಾ ಹೆರಿಟೇಜ್ ಹೋಮ್ ಅಂತ ಕೂಡ ನಾವು ಮಾಡಿದ್ವಿ. ಒಂದು ಸಸ್ಟೈನಬಲ್ ಮಾಡಲನ್ನು ಮಾಡಿದ್ವಿ. ಅಂದರೆ ಬೇರೆದವ್ರ ಕಡೆಯಿಂದ ಫಂಡ್ ಕೇಳೋದು ಬೇಡ, ನಾವೇ ಫಂಡನ್ನು ಜನ್ರೇಟ್ ಮಾಡಬೇಕು, ಜನರಿಗೆ ಕೆಲಸ ಮಾಡಬೇಕು ಅಂಥೇಳಿ. ಈಗ ನಮ್ಮ ಜಿಲ್ಲೆಯಿಂದ ಇಲ್ಲಿ ಜನ ಯಾರೂ ಅಪ್ಲಿಕೇಶನ್ ಹಾಕಲಿಕ್ಕೆ ಗೊತ್ತಾಗಲಿಲ್ಲೋ ಅಥವಾ ಅಂಥ ಮಹಿಳೆಯರು ಇದ್ದಾರೋ ಅಂತ ನಮ್ಗೆ ಗೊತ್ತಾಗಲಿಲ್ಲ. ಆದರೆ ಬೇರೆ ಜಿಲ್ಲೆಯಿಂದ ಆಯ್ಕೆ ಆಗಿದ್ದಾರೆ. ಒಂದು ಇನ್ವಿಟೇಷನ್ ಕಾರ್ಡಲ್ಲಿದ್ದಾರೆ ಆಗಿದ್ದಾರೆ SC Lakshmi Devamma ಅಂಥೇಳಿ, ಇನ್ನೊಬ್ಬರು ರಾಯಚೂರು ಜಿಲ್ಲೆಯ ಮುದ್ದೇನಹಳ್ಳಿಯಿಂದ ಚಿನ್ನಮ್ಮ ಮುದ್ದೇನಗುಡಿ ಅಂತ ಆಯ್ಕೆಯಾಗಿದ್ದಾರೆ. ಇವರು ಒಬ್ಬರು ಚಿನ್ನಮ್ಮ ಮುದ್ದಿನಗುಡಿಯವರು ಗ್ರಾಮೀಣ ಪ್ರದೇಶದಲ್ಲಿ ಸಣ್ಣ ಸಣ್ಣ ಉದ್ಯಮಗಳನ್ನು ಬೆಳೆಸಿ ಮಾರಾಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಆಮೇಲೆ ಎಸ್ ಲಕ್ಷ್ಮೀದೇವಿಯವರು, ಲಕ್ಷ್ಮೀ ದೇವಮ್ಮ ಅವರು ಚಿಕ್ಕಮಗಳೂರು ಜಿಲ್ಲೆಯವರು. ಅವರು ಈ ಜಾನಪದ ಕಲಾಕಾರರು. ಇವರು ಜಾನಪದ ಮೂಲಕ ಜೆಂಡರ್ ತಿಳುವಳಿಕೆಯನ್ನು ಕೊಡುವಂಥದ್ದು ಮತ್ತು ಮಹಿಳೆಯರಿಗೆ ಶಿಕ್ಷಣಕ್ಕೆ ಒತ್ತು ಕೊಡುವಂಥದ್ದು. ಇಡೀ ಕರ್ನಾಟಕದಾದ್ಯಂತ ಅವರು ತಮ್ಮ ಕೆಲಸವನ್ನು ಮಾಡಿ ಬಹಳ ಯಶಸ್ವಿಯಾಗಿ ಸುಮಾರು ಪ್ರಶಸ್ತಿಗಳು ಅವರಿಗೆ ಸಿಕ್ಕಿದೆ. ನಾವು ಸಬಲಾ ಸಂಸ್ಥೆಯಿಂದ ಇವರಿಗಿಬ್ಬರಿಗೂ ತಲಾ 25,000 ಬಹುಮಾನದ ಜೊತೆಗೆ ಸೈಟೇಷನ್ ಮತ್ತು ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟು ಅವರಿಗೆ ನಾವು ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ರಂಗಮಂದಿರದಲ್ಲಿ 29ನೇ ತಾರೀಕು ಬೆಳಗ್ಗೆ 10:30 ಗಂಟೆಗೆ ನಡೆಯುತ್ತೆ. ಬಿ ಜಯಶ್ರೀ ಮತ್ತು ಸಬಿಯಾ ಭೂಮಿಗೌಡ ಮತ್ತು ಆರ್ ಸುನಂದಮ್ಮ ಇವರು ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ಇವರು ಲಕ್ಷ್ಮಿ ಅಂಥೇಳಿ ನಮ್ಮ ಸಬಲಾದ ಅಧ್ಯಕ್ಷರು, ಇವರು ಸುನಂದ ಅಂಥೇಳಿ ನಮ್ಮ ಶಾಲೆಯ ಮುಖ್ಯ ಗುರುಗಳು. ಯಾರು ಮಹಿಳಾ ಕವಿತ್ರಿಗಳಿದ್ದಾರೆ ಅವರಿಗೆ ಒಂದು ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ. ಸುನಂದ ಮೇಡಮ್ ಮತ್ತು ಸಬಿಯಾ ಮೇಡಮ್ ಮಾಡ್ತಾ ಇದ್ದಾರೆ. ಸಬಲಾ ಮತ್ತು ಸಮತಾ ಅಧ್ಯಯನ ಕೇಂದ್ರದ ಸಂಯೋಗದಲ್ಲಿ ಅದು ಸಬಲಾ ಸಂಸ್ಥೆಯಲ್ಲೇ ನಡೀತದೆ. ಕವಿತೆಗಳು ಮಹಿಳಾ ದೃಷ್ಟಿಕೋನದಲ್ಲಿ ಹೇಗೆ ಕವಿತೆಗಳು ಹೇಗಿರಬೇಕು, ಮೆಸೇಜ್ಗಳನ್ನು ನಾವು ಕೊಡಬೇಕಾದ ಮಹಿಳೆಯರಿಗೆ ಯಾವ ರೀತಿಯಾಗಿ ಅಚ್ಚುಕಟ್ಟಾಗಿರಬೇಕು ಅನ್ನೋದ್ರ ಬಗ್ಗೆ ಕಾರ್ಯಾಗಾರ ಇದೆ ಒಂದು ದಿವಸ.
ಕವಿತೆ
ಮಹಿಳಾ ಸಾಹಿತಿಗಳು ಯಾರು ಬರ್ತಾರೆ?
ಇಬ್ಬರು ಸಾಹಿತಿಗಳೆಲ್ಲ ಮತ್ತವರು
ಅಲ್ಲ, ಮತ್ತೆ ಇಲ್ಲಿ ನಮ್ಮ ಲೋಕಲ್ ಯಾರು?
ಲೋಕಲ್ 25 ಮಂದಿನ ಸೆಲೆಕ್ಟ್ ಮಾಡೀವಿ.
ಹಾಂ,
ಮೇಡಮ್, ಈ ಪ್ರಶಸ್ತಿ ಹೆಸರು ಏನಂತ ಕೊಡ್ತಿದ್ರು ಮೇಡಮ್?
ಕವಿತೆ ಬರೆಯೋದ್ರ ಬಗ್ಗೆ ಕಾರ್ಯಾಗಾರ.
ಮೇಡಮ್,
ಆಲ್ರೆಡಿ ಬರೀತಿರ್ತಾರಲ್ರಿ ಅವರಿಗೆ.
ಈ ಪ್ರಶಸ್ತಿಗೆ ಹೆಸರು ಏನಾದರೂ ಇದೆನಾ ಅಥವಾ ಯಾವ ಥರ?
ಹಾಂ ರೀ, ಸಬಲ ಪುರಸ್ಕಾರ ಅಂತೇಳಿ
ಇದು ಕಾರ್ಯಾಗಾರ ಯಾವತ್ತು ರೀ ಮೇಡಮ್ ಇದು?
30 ರೀ ಸರ್, 30 ಸಬಲ ಸಂಸ್ಥೆ ಒಳಗೆ ರೀ.
25,000 ಅಲ್ಲ ನಗದು,
ಹಾಂ, ನಗದು 25,000 ಸರ್ ರೀ.
ಮತ್ತು ಪ್ರಶಸ್ತಿ ಫಲಕ ಇವೆಲ್ಲ ಏನೇನಿರ್ತದೆ.
ಹ್ಞೂ ಹ್ಞೂ
ಇದು ಒಳ್ಳೇದು ಬಿಡ್ರಿ ಕಾರ್ಯಾಗಾರ. ಯಾಕಂದ್ರೆ
7-8 ವರ್ಷದ ಹಿಂದನೇ ನಾವು ಪ್ಲ್ಯಾನ್ ಮಾಡಿದ್ವಿ. ಮೈಕ್ರೋ ಫೈನಾನ್ಸು ಮಾಡ್ತಾ ಇರೋದು, ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಏನದಲ್ರಿ, ಅವು ವಾರ ರಿಕವರಿ ಮಾಡ್ತಾರೆ. ಅದು ಹೆಣ್ಮಕ್ಳಿಗೆ ದುಡಿದಿಲ್ಲ, ಹಣ ದುಡಿದಿಲ್ಲ ಅವ್ರ ಹತ್ರ ರೀ. ಹಣ ತೊಗೊಂಡ ತಕ್ಷಣನೇ ಹಂಗೆ ರಿಕವರಿ ಸ್ಟಾರ್ಟೇ ಆಗ್ತದಲ್ರಿ. ಅದು ಒಂದು ಯಾವುದೇ ಒಂದು ಉತ್ಪಾದನಾ ಕಾರ್ಯಕ್ಕೆ ಅದನ್ನು ಯೂಸ್ ಮಾಡ್ಕೊಳಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಆಮೇಲೆ ಇವತ್ತು ಇಲ್ಲಿ ಸಾಲ ತುಂಬಲಿಕ್ಕೆ ಇನ್ನೊಂದು ಕಡೆ ಸಾಲ ತರ್ಲಿಕ್ಕತ್ತಾರೆ, ಅಲ್ಲಿ ಸಾಲ ತುಂಬಲಿಕ್ಕೆ ಇನ್ನೊಂದು ಕಡೆ ಸಾಲ ತರೋದು. ಕೆಲವೊಬ್ಬರು ಮಹಿಳೆಯರಿಗೆ ನಾವು ಮೈಸೂರಲ್ಲಿನೂ ಒಂದು ಅಧ್ಯಯನ ಮಾಡಿದ್ರು ಇದ್ರ ಬಗ್ಗೆ, ಒಂದು ಕಾರ್ಯಾಗಾರನೂ ಆಯಿತು. ಅಲ್ಲಿ ನಾನು ಭಾಗವಹಿಸಿದಾಗ ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲೆದ ಸಾಕಷ್ಟು ನಮ್ಗೆ ಘಟನೆಗಳು ಗೊತ್ತದ. ಅದ್ರ ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಒಬ್ಬಕ್ಕೆ ಮಹಿಳೆ 8 ಕಡೆ ಸಾಲ ತೊಗೊಂಡಾಳೆ, ತುಂಬೋದು ಆಗ್ಲಾರ್ದಕ್ಕೆ ಸುಸೈಡ್ ಅಟೆಂಪ್ಟ್ ಮಾಡಿದಾಳೆ. ಅಂದರೆ ಅವ್ರಿಗೆ ಸಾಲ ಸಿಗ್ತದಂದ್ರೆ ತಗೊಳ್ತಾರೆ. ಒಂದು ಮೈಕ್ರೋ ಫೈನಾನ್ಸ್ ನಿಯಮಾವಳಿಗಳೇನದಲ್ಲ ಅವೆಲ್ಲ ತಪ್ಪದವ್ರಿ. ಜನರಿಗೆ ಜನರ ಕಡೆಯಿಂದ ಅದು ಜನರಿಗೇನು ಉಪಯೋಗ ಆಗಲಿಲ್ಲ, ಹೆಣ್ಮಕ್ಳಿಗೇನು ಉಪಯೋಗ ಆಗ್ತಾ ಇಲ್ಲ. ಗಂಡು ಮಕ್ಕಳು ತೊಗೊಂಡಾರ, ಹೆಣ್ಮಕ್ಳು ತೊಗೊಂಡಾರ, ಮುಖ್ಯವಾಗಿ ಹೆಣ್ಮಕ್ಳಿಗಂತೂ ಏನೂ ಉಪಯೋಗ ಆಗ್ತಾ ಇಲ್ಲ. ಮತ್ತು ಹೆಣ್ಮಕ್ಳ ಹೆಸರೇ ಸಾಲ ತಗೊಂಡು ಗಂಡ್ಮಕ್ಳು ಉಪಯೋಗ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೇನು ಮಾಡಿದ್ವಿ, ಇದು ನಮ್ಮ ಗಮನಕ್ಕೆ ಬಂದ ಮೇಲೆ ನಾವು ಒಂದು ಸುಮಾರು 60 ಸ್ವಸಹಾಯ ಸಂಘಗಳಿಗೆ ನಾವು ಸಾಲ ಕೊಟ್ವಿ. ಬಾಗೇವಾಡಿ ತಾಲೂಕದಲ್ಲಿ, ಬಿಜಾಪುರದಲ್ಲಿ ಒಂದು 30 ಸ್ವಸಹಾಯ ಸಂಘಗಳಿಗೆ. ಅದನ್ನು ನಾವು ಮಂತ್ಲಿ ರಿಕವರಿ ಅದ ನಮ್ಮದು. ಆಮೇಲೆ ಅವ್ರಿಗೆ ಅವಕಾಶ ಸಿಗ್ತದ್ರಿ ಮಾಡ್ಲಿಕ್ಕೂ, ಇನ್ಸ್ಟಾಲ್ಮೆಂಟನ್ನು ಅವ್ರು ಹೇಳ್ದಂಗೆ ಇನ್ಸ್ಟಾಲ್ಮೆಂಟ್ ಹಾಕಿ, ಆದರೂ ಕೂಡ ಅದನ್ನು ಹೆಣ್ಮಕ್ಳು ತುಂಬ್ತಾ ಇಲ್ಲ, ಸರಿಯಾಗಿ ತುಂಬ್ತಾ ಇಲ್ಲ. ಅಲ್ಲಿ ವೀಕ್ಲಿ ತೊಂದರೆ ಆಗ್ತದೆ ಅನ್ನೋ ಸಲುವಾಗಿ ನಾವು ಮಂತ್ಲಿ ರಿಕವರಿ ಅದ ನಮ್ಮ ಬ್ಯಾಂಕಿಂದ ಪದ್ಧತಿನೇ ಅದು ಮಂತ್ಲಿ ಅದ ರೀ. ಯಾವುದೇ ಸಾಲ ತೊಗೊಂಡ್ರು ಮಂತ್ಲಿನೇ ಅದ. ನಾವು ಪ್ರಯತ್ನ ಮಾಡಿದ್ವಿ. ಮತ್ತು ರಾಜ್ಯ ಮಟ್ಟದಲ್ಲಿ ನಾವು ಒಂದು ಮೈಕ್ರೋ ಫೈನಾನ್ಸ್ ಕಮಿಟಿ ಅಂತ ಮಾಡಿದ್ವಿ, ಮೈಕ್ರೋ ಫೈನಾನ್ಸ್ ವಿರೋಧಿ ಕಮಿಟಿ ಅಂತ ಮಾಡಿ ಆ ವರದಿ ರಿಪೋರ್ಟ್ ಮೇಲೇ CM ನಿನ್ನೆ ಮಾತಾಡಿದ್ದು. ಅದರಲ್ಲಿ ನಾನು ಇದ್ದೀನಿ. ರಾಜ್ಯ ಮಟ್ಟದಲ್ಲಿ ಇದೆ.
ಏನಾಗ್ತದ್ರಿ,
ಮಧುಸೂದನ್ ಅಂತಿದಾರಲ್ಲ, ಅವ್ರು ಲೀಡ್ ಮಾಡ್ತಾರೆ ಬೆಂಗಳೂರಲ್ಲಿ, ಮಧುಸೂದನ್ ಅಂತಿದಾರಲ್ಲ.
ಈ ಕಿರಿಕಿರಿ ನೆಪದಾಗ ಅದು ಅನುಕೂಲ ಆಗ್ಬಿಟ್ಟೆ ಸಾಲ ತಗೊಳ್ಳೋದು. ಒಂದ್ ಕಡೆ ಕಿರಿಕಿರಿ ಮಾಡೋರು ಕೆಲವು ಮಂದಿ, ಇನ್ನು ಕೆಲವು ಮಂದಿಗೆ ಏನಾಗ್ತದೆ, ಸಾಲ ತೊಗೊಬೇಕಂತ ಬಂಡವಾಳ ಹಾಕಿದವರಿಗೆ ಡಿಪಾಸಿಟ್ ಇಟ್ಟವ್ರಿಗೆ ಬ್ಯಾಂಕ್ ಒಳಗೆ ನಷ್ಟನ ಆಗ್ತದೆ.
ಆಮೇಲೆ ನಿನ್ನೆ CM ಅವ್ರು ಹೇಳಬೇಕಾದ್ರ ನಾನು ನೋಡಿದೆ ರೀ, ಅವ್ರು ಪ್ರೆಸ್ಸಿಗೆ ಇದು ಮಾತಾಡುವಾಗ RBI ರೂಲ್ಸನ್ನು ಫಾಲೋ ಮಾಡಬೇಕು ಅಂತ ಹೇಳಿದರು. ಬಟ್ RBI licence ಇದ್ದವ್ರು ಅಷ್ಟೇ ಫಾಲೋ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ರೀ. RBI licence ಇಲ್ಲದವರು ನಮ್ಗೆ ಸಂಬಂಧ ಇಲ್ಲ ತರೋರು. ಮೈಕ್ರೋ ಫೈನಾನ್ಸ್ ನಡೆಸೋರು ಬಹಳ ಮಂದಿ RBI ಲೈಸೆನ್ಸೇ ಇಲ್ಲ. ನಿಜ ಹೇಳ್ಬೇಕಂದ್ರೆ NBFC ಏನದಾವಲ್ರಿ, ಅವ್ರಿಗೆ ಲೈಸೆನ್ಸ್ ಇರುತ್ತೆ. ಕೆಲವೊಂದು ಬ್ಯಾಂಕ್, ಕೆಲವೊಂದು NBFCಗೆ ಇದೆ ರೀ. ಆಮೇಲೆ ಇಲ್ಲಿ ಲೋಕಲ್ಲೂ ಭಾಳಷ್ಟು ಬಂದಿದಾವೆ ರೀ. ನಾನು ಹೆಸರು ಹೇಳಲಿಕ್ಕೆ ಇಷ್ಟಪಡಲ್ಲ. ಅವರು ಸಿಸ್ಟಮೆಟಿಕ್ಕಾಗಿ ಮಾಡ್ತಾ ಇದ್ರು ಜನ ಅದನ್ನು ದುರುಪಯೋಗ ತಗೋತಾ ಇದ್ದಾರೆ. ಅದನ್ನು ಎರಡೂ ಕಡೆನೂ ತಪ್ಪುಗಳದಾವೆ. ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಕಡೆನೂ ತಪ್ಪದ, ಜನರ ಕಡೆನೂ ತಪ್ಪದ. ತಮಗೆ ಎಷ್ಟು ಬೇಕೋ ಅಷ್ಟೇ ಸಾಲ ತಗೋಬೇಕು. ಸಿಗ್ತದಂದ್ರೆ ಎಷ್ಟು ಬೇಕಾದಷ್ಟೆಲ್ಲ ಸಾಲ ತಗೋತಾರೆ, ಅದು ಜನರ ತಪ್ಪು. ಬಟ್ ಈ ವಾರಕ್ಕೆ ಒಂದ್ಸಲ ವಸೂಲಿ ಏನು ಮಾಡ್ತಾರಲ್ಲ, ಅದು ಮೈಕ್ರೋ ಫೈನಾನ್ಸ್ ಅದು ತಪ್ಪು. ಯಾಕಂದರೆ ಕ್ಯಾಲ್ಕುಲೇಷನ್ ಮಾಡಿ ನೋಡಿದರೆ, ನಾವು ಒಂದ್ಸಲ ಕೂತ್ಕೊಂಡು ನಾನು ನಮ್ಮ ಮ್ಯಾನೇಜರ್ ಕೂತ್ ಕೆಲಸ ಕ್ಯಾಲ್ಕುಲೇಷನ್ ಮಾಡಿದ್ರೆ 30ರಿಂದ 32% ಬೀಳ್ತದೆ ಬಡ್ಡಿ ರೀ. ಅದು ದೊಡ್ಡ ಬರ್ಡನ್ ರೀ. ಲೇವಾದೇವಿ ಏನು ಹಿಂದೆ ಹಳ್ಳಿಯೊಳಗೆ ನಡೀತಿತ್ತಲ್ರಿ, ಅದಕ್ಕಿಂತಲೂ ಇದು ಕನಿಷ್ಠ ಆಗಿದೆ. ಅದು ನಿಲ್ಬೇಕು ರೀ, ಮೈಕ್ರೋ ಫೈನಾನ್ಸ್ ನಿಲ್ಬೇಕು.
ಚಕ್ರ ಬಡ್ಡಿ.